ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ರಾತ್ರಿ ಅಕ್ಕಿ ರುಬ್ಬಿದ್ದು ಅದೆಲ್ಲ ಫುಲ್ ಏನಾಗ್ಬಿಟ್ಟೈತೆ ಅಂತ ಉಕ್ಕೋಗ್ಬಿಟ್ಟೈತೆ.
ಅದು ಪ್ಲೇಟು ಕೆಳಗಡೆ ಎಲ್ಲ ಬಿದ್ದೋಗಿತ್ತು.
ಅದನ್ನು ಕ್ಲೀನ್ ಮಾಡ್ದಾ? ಓ, ಇಲ್ಲಿ ಕೆಳಗಡೆ ಎಲ್ಲ ಬಿದ್ದೈತೆ ಪಿ. ನೋಡಿ ಇಲ್ಲಿ ಹೆಂಗೆ ಉಕ್ಕರ್ದೋಯ್ತೆ ನೋಡಿ. ಈ ರೀತಿ ನಾನು ಸರಿ ಉಕ್ಕಿದ್ರೆ ಹಿಂಗೆ ಉಕ್ಕೋಗ್ಬಿಡುತ್ತೆ, ಇಲ್ಲಾಂದರೆ ಹರಳೋದೇ ಇಲ್ಲ, ಹಂಗಾಗ್ಬಿಡುತ್ತೆ. ಕೆಳಗಡೆ ಪ್ಲೇಟ್ ಇಟ್ಟಿದ್ದು ಬೆಳಗ್ಗೆ ತೊಳೆದಿಟ್ಟಿರೋದಂತೆ ನನ್ನ ಮಗಳು. ಬೆಳಗ್ಗೆನೂ ಕೂಡ ಸಖತ್ ಇದೇ ರೀತಿ ಉಕ್ಕಿ ಎಲ್ಲ ಚೆಲ್ಲೋಗ್ಬಿಟ್ಟಿತ್ತಂತೆ, ಕೆಳಗಡೆ ಎಲ್ಲ ಆಗ್ಬಿಟ್ಟಿತ್ತಂತೆಲ್ಲ ನೀಟಾಗಿ ಒರೆಸಿದಾಳೆ. ಇದಕ್ಕೇನು ಮಾಡ್ತೀನಿ ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹೋಟೆಲಲ್ಲಿ ಮಾಡ್ತಾರಲ್ವ ಆ ರೀತಿ ಮಾಡೋದು, ಆವಾಗ ನೀಟಾಗಿ ಆಗುತ್ತೆ ಅಷ್ಟೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಸಾಫ್ಟ್ ಆಗಿಬಿಟ್ರು ಕೂಡ ಹಿಟ್ಟು ಸರಿಯಾಗಿ ಬರಲ್ಲ ನೋಡಿ. ಇವಾಗ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಕಲಸಿಟ್ಟಿದ್ದೀನಿ. ಕೆಳಗಡೆ ಎಲ್ಲ ಫುಲ್ ಉಕ್ಕೋಗ್ಬಿಟ್ಟಿತ್ತು. ಮಸಾಲೆ ದೋಸೆಗೆ ಅಂತ ಅಂದ್ಬಿಟ್ಟು ಖಾರ ರೆಡಿ ಮಾಡೋದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಎರಡನ್ನೂ ನೆನೆಸಿದ್ದಾಳೆ, ಆಯಿತಾ. ಇದು ಆಲೂಗೆಡ್ಡೆ ಈರುಳ್ಳಿ ಪಲ್ಯಕ್ಕೆ. ಏನಪ್ಪಿ ಒಂದು ಮೂರು ದೋಸೆ ಎದ್ದೇಳಲೇ ಇಲ್ಲ ಅಂದೆ ಅಲ್ವಾ? ತವ ಪಾಪ ಬೇರೆ ಚೇಂಜ್ ಮಾಡ್ಕೊಂಡವಳು. ಈಗ ಮತ್ತೆ ತೊಳೆದಿಟ್ಟಿದ್ದೀನಿ. ಬೇಡ ಅಂದಿದ್ದೆ ಮಾಡ್ತಿಲ್ಲಮ್ಮ, ಹಾಂ ಬೇಡ ಅಂದಿದ್ದೆ ಮಾಡ್ತಿಲ್ಲ ಹೇಳು. ಇದೇ ಕಲ್ತಿರೋ ಬುದ್ಧಿ ನೀನು. ಕೈ ಉರಿಯುತ್ತೆ, ಬೇಡ ನಾನು ಮಾಡ್ತೀನಿ ಅಂದರೆ ನೋಡಿ ಆಲ್ರೆಡಿ ನಾನು ರುಬ್ಬಿ ಕೈ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಒಂದು ಸರಿ ತಿನ್ಬಿಟ್ಟು ಮಲಗ್ಬಿಟ್ಟಿದ್ದ ಎಂಟು ಗಂಟೆಗೇ. ಈಗ ಎರಡನೇ ಸರಿ ಟ್ರಿಪ್ಪು, ಹತ್ತು ಗಂಟೆಗೆ ಒಂದು ಸರಿ ತಿಂಡಿ.
ಹ್ಞೂ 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 ಬಕಾಸುರಿ ನಾನು.
ನೋಡಿ ಹಿಂಗೆ ಇರೋದು ನೋಡಿ ಹೆಂಗವಳೆ, ಎರಡೆರಡು ಸರಿ ತಿಂಡಿ ತಿನ್ಬಿಟ್ಟು.
ಅದನ್ನೇ ಹೇಳಿದ್, ಬಕಾಸುರಿ ನಾನು ತಿನ್ನಕ್ಕೆ. ತಗೊಳ್ಳಿ, ಇನ್ನೂ ಬೆಳಿಬೇಕಾ?
ಹ್ಞೂ ಸಾಕು ಸಾಕು ಎಲ್ಲ ಸಾಕು ಬಿಡಪ್ಪ, ಸಾಕು ಬಿಡು.
ಅದು ಬರ್ತಿಲ್ಲ.
ನೀನು ಯಾಕೆ ಅಷ್ಟೊಂದು ಕಷ್ಟಪಡ್ತಿದ್ಯಾ? ಹ್ಞೂ ಬಾ. ಮಸಾಲೆ ದೋಸೆಗೆ ಪಾಪ ಬೆಳಗ್ಗೆನೆ ಎಲ್ಲ ರೆಡಿ ಮಾಡಿಟ್ಟಿದ್ಲು. ಸಂಪಣ ಬೇರೆ ಆ ರೀತಿಯಾಗಿ ಕೂತಿತ್ತು, ಅದನ್ನ ಈಗ ಅದಕ್ಕೆ ತಂದು ನೋಡಿ ಪಲ್ಯ ರೆಡಿ ಮಾಡಿಟ್ಟವಳೆ.
ಹ್ಞೂ
ಹೆಚ್ಚಿಕೊಟ್ಟಿದ್ದಕ್ಕೆ ಪಲ್ಯ ರೆಡಿ ಮಾಡಿರೋದು ಅಲ್ವವ.
ಹ್ಞೂ
ಬೆಳಗ್ಗೆನೆ ಆಲೂಗಡ್ಡೆ ಬೇಯಿಸ್ಬಿಟ್ಟು ಮಕ್ಳಿಗೆ ಚಟ್ನಿ ಕೊಟ್ಬಿಟ್ಟು, ಕಡಲೆ ಚಟ್ನಿ, ಕಡಲೆ ಕಾಯಕ್ಲಿಲ್ವವ, ಎಲ್ಲ ರೆಡಿ ಮಾಡಿ ಹೊರಡಬೇಕು. ಬಾ ದೋಸೆ ಹಾಕೊಳ್ಳೋಣ ಇಬ್ರು. ಮಸಾಲೆ ದೋಸೆ ಇದು. ಮಸಾಲೆ ದೋಸೆಗೆ ಖಾರ. ಹ್ಞೂ ಇಡು,
ಯಾವ್ದು ಇದು ಎದ್ದೇಳಲ್ಲ.
ಹೇಳು ತಗೊಳಂತಿಡವಾ. ಹ್ಞೂ ನನ್ನ ಮಗಳು ಫಸ್ಟೇ ಹೇಳಿದ್ಲು, ತವಾ ಚೆನ್ನಾಗಿಲ್ಲ, ದೋಸೆ ಎದ್ದೇಳಲ್ಲ, ಬೆಳಗ್ಗೆ ಮೂರು ದೋಸೆ ಹಾಕಿದ್ದು ಮೂರು ದೋಸೆನೂ ಎದ್ದೇಳಲಿಲ್ಲ, ಬೇಡ ಈ ತವಾ ಇಡಬೇಡಿ ಹಾಕಬೇಡಿ ಅಂತ ಅಂದ್ಲು.
ಸಖತ್ ಗಟ್ಟಿ
ಆದರೆ ನಾನು ತವಾ ತೊಳೆಯೋಕೆ ಹಾಕಿದ್ಲಲ್ಲ, ಅದನ್ನು ತೊ ಮತ್ತೆ ನಾನು ತೊಳೆದ್ಬಿಟ್ಟು ಎದ್ದೇಳುತ್ತೆ ಅಂತ ಹಾಕಿದೆ. ಹಿಂದಿನ ದಿನ ರೊಟ್ಟಿ ಹಾಕ್ಕೊಂಡಿದ್ವಿ ಅದರಲ್ಲಿ, ಹಂಗಾಗಿ ಎದ್ದೇಳಲಿಲ್ವೋ ಇಲ್ಲ ಸಂಪಣ ಸರಿಗಿರ್ಲಿಲ್ವೋ ಗೊತ್ತಾಗಿಲ್ಲ. ನಾನೇನು ಮಾಡಿದೆ, ದೋಸೆ ಹಾಕಿ ಎರಡೆರಡು ಸ್ಪೂನ್ ತುಪ್ಪ, ಎಣ್ಣೆ, ಮಸಾಲೆ, ಖಾರ ಎಲ್ಲ ಹಾಕಿ ಪಲ್ಯ ಎಲ್ಲ ಹಾಕಿದೆ. ನೋಡಿ ಯಾವ ಸ್ಥಿತಿಗೆ ಬಂತು ಅಂತ ಲಾಸ್ಟಲ್ಲಿ. ಕೆಲವು ತವಾಗಳು ಚೆನ್ನಾಗಿರಲ್ವೋ ಏನೋ ಗೊತ್ತಿಲ್ಲಪ್ಪ, ಹಳೆ ತವನೇ ಬೆಟರ್ ಅನ್ನಿಸ್ಬಿಡ್ತು ನಮಗೆ. ಅಷ್ಟು ಬೇಜಾರಾಯಿತು. ಎಷ್ಟು ತುಪ್ಪ ಹಾಕಿದ್ದಲ್ವಾ, ನಂದಿನಿ ತುಪ್ಪ ಹಾಕಿದ್ದು ಮಕ್ಳಿಗೆ, ಅವಳಿಗೆ ತುಂಬ ಇಷ್ಟ ಮಸಾಲೆ ದೋಸೆ ಅಂದರೆ. ನೀಟಾಗಿ ಮಾಡಿಕೊಡೋಣ ಅಂತ ಹಾಕಿದ್ರೆ ಅಷ್ಟೊಂದು ಮಸಾಲೆ ಖಾರಗಳೆಲ್ಲ ಹಾಕಿ ತುಪ್ಪ ಎಣ್ಣೆ ಎಲ್ಲ ಹಾಕಿ ಎತ್ತಕ್ಕೋದ್ರೆ ದೋಸೆನೇ ಎದ್ದೇಳಲಿಲ್ಲ, ಬೇಜಾರಾಗೋಯ್ತು. ನೋಡಿ ಮಸಾಲೆ ದೋಸೆ ರೆಡಿ ಮಾಡಿಕೊಟ್ಟಿದ್ದೀನಿ.
ಅದು ಅದು ತೋರಿಸಿ, ಮಾತು ಕೇಳ್ತಿರೋ ತೋರಿಸಿ.
ಅಯ್ಯೋ ಇಲ್ಲಿ ಎದ್ದೇಳಲೇ ಇಲ್ಲ. ಇದೇನು ತವ ಅಷ್ಟು ಚೆನ್ನಾಗಿತ್ತಪ್ಪಿ ಹೊಸದದು, ಹೊಟ್ಟೆ ಉರಿಯುತ್ತೆ ಹಂಗೆ ಹಾಕ್ಬಿಟ್ರೆ ಕರೆಂಟ್ ಬೇರೆ ಹೋಗ್ಬಿಡ್ತು. ಚಟ್ನಿ ಹಾಕೊಡಲ್ಲ ಅಂದ ನಿಂಗೆ, ಚೂರೇ ಹಾಕ್ತೀನಿ ಸುಮ್ಮನಿರು.
ಹ್ಞೂ ಸ್ವಲ್ಪ ಸ್ವಲ್ಪ. ಹ್ಞೂ ಸಾಕು ಸಾಕು.
ಅಷ್ಟು ಚಟ್ನಿನ ಬಳ್ಕೋದು ನಂಗೇನೆ, ಕೈ ಬಳ್ಕೊಳವ ಏನಿಲ್ಲ.
ಹ್ಞೂ ತುಪ್ಪ ಕೈ ಸಾಕು ಒಂದೇ.
ಏಯ್ ಒದ್ಬಿಡ್ತೀನಿ ನಿಂಗೆ, ಏನು ಹೆವಿ ಅನ್ಸುತ್ತೆ?
ಹ್ಞೂ ನಾನು ಹೆವಿ ಅನ್ಸುತ್ತೆ. ಬೇಡ, ಒಂದೇ ಸಾಕು.
ಓ ವಯಸ್ಸು ಹುಡುಗರು, ಇನ್ನೊಂದು ಹಾಕ್ತೀನಿ ಅಷ್ಟೇ. ನೋಡಿ ಹೇಳಿದ ಮಾತೇ ಕೇಳಲ್ಲ.
ನಾರ್ಮಲ್ ಹಾಕಿ.
ಕರೆಂಟ್ ಬೇರೆ ಹೋಗ್ಬಿಡ್ತು ಲಾಸ್ಟ್ ಟೈಮಲ್ಲಿ.
ಅಮ್ಮ, ದೋಸೆ ಡಿಫ್ರೆಂಟ್ ಅನಿಸ್ತಿದೆ.
ಚೆನ್ನಾಯ್ತಾ?
ಆಯ್ತಾ?
ಹ್ಞೂ ಈಗ ಬರ್ತಾ ಇಲ್ವಾ ದೋಸೆ? ಅದೇ ನಿನ್ಗೆ ಹಾಕೊಟ್ಟಿರೋದು.
ಅದನ್ನೆಲ್ಲ ಆ ಕಡೆ ತವನಲ್ಲಿ ಎತ್ತ ಅದು ಹೋಗ್ಲಿ.
ಅದೇನದು ಹಂಗೆ ಕಚ್ಕೊಂಡಾಯ್ತಾ ತವಾನಿ? ಅಪ್ಪಿ ಒಂದು ತುಪ್ಪ ಹಾಕ್ತೀನಿ ಕಣ ಒಂಚೂರು. ಏ ನೋಡಿ, ತುಪ್ಪ ತಿನ್ನಕ್ಕೇನು? ಹಾಂ ತಿನ್ನಕ್ಕೆ ನಿಂಗೆ ಏನು ಜಾಸ್ತಿ ಆಯಿತು?
ಜಾಸ್ತಿ ಆಗುತ್ತೆ, ಹೆವಿ ಅನ್ಸುತ್ತೆ.
ಓವರ್ ಆಯ್ತಪ್ಪಿ ನಿಂದು. ಕ್ರಿಸ್ಪಿಯಾಗೈತಲ್ವಾ? ಭಯ ಪಡ್ತೀಯಲ್ಲ ಸೀದೋಗ್ಬಿಡುತ್ತೆ ಸೀದೋಗ್ಬಿಡುತ್ತೆ ಅಂತ. ಇನ್ನು ಹೆಂಗೆ ನೀನು ಮಸಾಲೆ ದೋಸೆ ಹಾಕ್ತೀಯ ಹೇಳು?
ಇದಲ್ಲ, ಫಸ್ಟ್ ದೋಸೆ ಹಾಕಿದ್ರಲ್ಲ ಅದು.
ಅದು ಏನೋ ಆಗಿರ ಅಂದರೆ ಕೆ ಎದ್ದೇಳಲಿಲ್ಲ ಅದು. ಅದನ್ನ ಇಡ್ಲೆ ಅವ್ನು ಕೆಲಸ ಮಾಡಿ ಎಣ್ಣೆ ಸವರ್ಬಿಟ್ಟು ಒಂದು ದಿನ ಎಲ್ಲ ಫುಲ್ಲು ಬಿಟ್ಬಿಡು ಅದನ್ನು.
ನಾನಂತೂ ಟ್ರೈ ಮಾಡಲ್ಲ, ನೀವೇ ಮಾಡ್ಕೊಳ್ಳಿ. ನಾನು ಬೆಳಗ್ಗೆ ಮೂರು ಮೂರು ದೋಸೆ ವೇಸ್ಟ್ ಆಯಿತು.
ಹ್ಞೂ ಹ್ಞೂ ನಾನದು ಫುಲ್ ಹರಳ್ಬಿಟ್ಟಿತ್ತಲ್ಲ, ಅದಕ್ಕೇನೆ ಎದ್ದೇಳ್ತಾ ಇಲ್ಲ ಅದರಲ್ಲಿ ಅಂತ ಅಂದ್ಬಿಟ್ಟು ಮತ್ತೆ ತೊಳೆದ್ಬಿಟ್ಟು ಇಟ್ಟೆ. ನೀನು ತೊಳೆಯೋಕೆ ಹಾಕಿದ್ದಲ್ಲ, ನಾನು ತೊಳೆದ್ಬಿಟ್ಟು ಇಟ್ಟೆ. ಅದು ನೋಡಿದ್ರೆ ಹಂಗೆ ಹಾಕೂತೈತೆ. ಪಲ್ಯ ಹಾಕೊಡ್ಲೆ ಇನ್ನೊಂಚೂರು? ಸ್ವಲ್ಪನೇ ಹಾಕಿದ್ದೀನಿ ಪಲ್ಯನ. ಅದು ಪಲ್ಯ ಜಾಸ್ತಿ ತಿನ್ನಲ್ಲ, ನಮ್ಗೆ ಆಲೂಗಡ್ಡೆ ಪಲ್ಯ ಜೊತೆ ಚಟ್ನಿ ಬೇಕೇ ಬೇಕು. ಇದಕ್ಕೆ ಬರೀ ಆಲೂಗಡ್ಡೆ ಪಲ್ಯ ಇದ್ರೆ ಸಾಕು. ಈ ಪೂರಿಗಾಗಲಿ ಯಾವುದು ದೋಸೆಗಾಗಲಿ ನಮಗೆ ಆಲೂಗಡ್ಡೆ ಪಲ್ಯ ಚಟ್ನಿ ಇರಲೇಬೇಕು.
ಅದು ಇದು ನಮ್ಮ ನನ್ನ ಪ್ರಾಣಿನ ವಸ್ತುನ?
ಇಲ್ಲ ನನ್ನ ಮಗಳು. ಆಮೇಲೆ ಇನ್ನೇನಕ್ಕೆ ನಾನು ಪಲ್ಯ ಚಟ್ನಿ, ಹ್ಞೂ ಚಪಾತಿಗೆ ಯಾರು ಆಲೂಗಡ್ಡೆ ಪಲ್ಯ ತಿನ್ನಲ್ವ ಕಮೆಂಟ್ ಮಾಡಿ.
ಅಯ್, ಅದು ಯಾವ್ದು ಆದ್ರೂ ಕಾಂಬಿನೇಷನ್
ತಿಂತಾರೆ ಕಣವ, ನಾನು ತಿಂದರೆ ಬೈತಾಳೆ ಇದು ಕಾಂಬಿನೇಷನ್ ಅಂತ.
ದೋಸೆಗಷ್ಟೇ ಆಲೂಗೆಡ್ಡೆ ಪಲ್ಯ, ಪೂರಿಗೆ ದೋಸೆಗೆ, ಇನ್ನು ಯಾವುದಕ್ಕೂ ಅಲ್ಲ.
ಹ್ಞೂ ಹ್ಞೂ ದೋಸೆಗೆ ಪೂರಿಗೆ ಮಾತ್ರ ಆಲೂಗಡ್ಡೆ ಪಲ್ಯ ಕಾಂಬಿನೇಷನ್ನು, ಚಪಾತಿಗೆ ಯಾರು ಆಲೂಗಡ್ಡೆ ಪಲ್ಯ ಮಾಡ್ತಾರಾ ಅಂತ ಕೇಳ್ತಾಳೆ. ನಾನು ಪಲ್ಯ ಅಂತ ಸಖತ್ ಆಲೂಗಡ್ಡೆ ಪಲ್ಯ, ಅದು ಮೈದಾ ಚಪಾತಿ ಮಾಡ್ತಾಯಿದ್ದೆ. ಮೈದಾ ಒಳ್ಳೇದಲ್ಲ ಅಂತ ಗೊತ್ತಾದ್ಮೇಲೆ ಮೈದಾ ಬಿಟ್ಬಿಟ್ಟೆ. ಕಳೆದ ಒಂದು ಹನ್ನೆರಡು ವರ್ಷದ ಹಿಂದೆ ಬರೀ ಮೈದಾ ಹಿಟ್ಟದ್ದೇ ಮಾಡ್ತಾಯಿದ್ದಿದ್ದು.
ಮತ್ತು ದೋಸೆ ಹಾಕಿದ್ರೆ ಸೀದೋಗ್ಬಿಡುತ್ತೆ.
ಏನೂ ಆಗಿಲ್ಲ. ಫ್ಲೇಮ್
ಬೆಂದೇ ಇಲ್ಲ, ಬೇಡ.
ಇದು ಇನ್ನೊಂಚೂರು ಕೆಳಗಡೆ ನೀಟಾಗಿ ಬೇಯಿಸ್ತೀನಿ ಬಿಡು. ಒಂದೊಂದ್ಸರಿ ಕರೆಂಟ್ಗೂ ಹೊಟ್ಟೆ ಕಿಚ್ಚು ಕಣಪ್ಪಿ. ಏ ಇರೋ ತನಕ ಇದ್ದು ನೋಡು, ಲಾಸ್ಟಲ್ಲಿ ದೋಸೆನ ಅದು ಶಾರ್ಟ್ಸ್ ಮಾಡ್ಕೋತಾ ಇದ್ವಿ, ಹೋಗ್ಬಿಡುತ್ತೆ. ನಮ್ಮನೆ ಮಸಾಲೆ ದೋಸೆ ಇದು ನೋಡಿ. ಹೋಟೆಲಲ್ಲಿ ಹೆಂಗೆ ಮಾಡ್ಕೊಡ್ತಾರೆ ಹಂಗೆ ಮಾಡ್ಕೊಡ್ತೀವಿ ಮಕ್ಕಳಿಗೆ, ತಿನ್ನಕ್ಕೆ ಒದ್ದಾಡ್ತವೆ.
ನಾನು ಮಾಡ್ಕೊಡ್ತೀನಿ ಹಂಗೆ.
ಹ್ಞೂ ಅದನ್ನೇ ಹೇಳಿದ್ದು, ತಗೋ
ಇಲ್ಲಿ ಪಲ್ಯ ಇದ್ರಲ್ಲೂ ಉಳ್ಕೊಳ್ಳುತ್ತೆ.
ತಿನ್ನು ಈಗ.
ಇಷ್ಟೊಂದು ಯಾಕೆ ಹಾಕುದ್ರಿ, ವೇಸ್ಟ್ ಆಗುತ್ತೆ. ಇದು ತುಪ್ಪ ಹಾಕಿಲ್ಲ ತಾನೆ?
ತುಪ್ಪದ್ದೇನೆ ಅದು, ತುಪ್ಪದ ದೋಸೆಯಲ್ಲಿ ಇತ್ತಲ್ಲ ಅದ.
ಇಲ್ಲ ನಿಮಗೆ ಕೊಡುವೆ
ನನಗೆ ಬೇಡ, ನೀನೇ ತಿನ್ನು, ಜಾಸ್ತಿ ಹಚ್ಕೊಂಡು ತಿನ್ನು, ಚೆನ್ನಾಗಿರುತ್ತೆ. ಇವಳಿಗೆ, ಇವಳ ತಂಗಿಗೆ, ಇವಳ ತಮ್ಮಂಗೆ ಮೂರು ಜನಕ್ಕೂ ಒಳ್ಳೊಳ್ಳೆ ಫುಡ್ ಮಾಡಿಕೊಟ್ರು ನಾಯಿಗಳ ಥರ ಆಡ್ತವೆ
ತಿನ್ನಕ್ಕೆ.
ತಿನ್ನೋಕ್ಕೆ. ನಮ್ಮ ಮನೆಗಳ ಥರ ತಿಂಡಿ ಪಾಪ ಎಲ್ಲರ ಮನೇಲೂ ಮಾಡ್ತಾರೆ, ಇಲ್ಲ ಅಂತಲ್ಲ. ನಮ್ಮ ಮನೇಲಿ ಹೋಟೆಲ್ ಟೈಪಲ್ಲೇ ತಿಂಡಿ ಮಾಡ್ಕೊಡೋದು ಇವಕ್ಕೆ ಅಂತೂ ತಿನ್ನೋಕೆ ಒದಾಡ್ತವೆ. ಏನು ಮಾಡೋದು?
ಹಾಂ, ಅವಲಕ್ಕಿ ಮಾಡ್ತೀರಲ್ಲ,
ಅವಲಕ್ಕಿ ಚೆನ್ನಾಗಿರಲ್ವಾ?
ಶಾವಿಗೆ
ಹ್ಞೂ ನಿನ್ಗಾಗಲ್ಲ ಅಂದ್ಬಿಟ್ರೆ ಅವಲಕ್ಕಿ ಚೆನ್ನಾಗಿರಲ್ವ? ಇನ್ನೇನು ದಿನ ಮಸಾಲೆ ದೋಸೆ ಹಾಕೊಂಡು ದಿನ ರೊಟ್ಟಿ ಮಾಡ್ಕೊಂಡು ಕುತ್ಕೊಳಕ್ಕಾಯ್ತಿತ್ತವ? ಉಪ್ಪಿಟ್ಟು ತಿಂತಿರ್ಲಿಲ್ವ ನೀನು?
ಮಸಾಲ ಉಪ್ಪಿಟ್ಟು ತಿಂತೀನಿ ಅಂದರೆ ಅದು ಚೆನ್ನಾಗಿ ಮಾಡ್ತೀನಿ ಅಂತ ಬರೀ ಅದನ್ನೇ ಮಾಡ್ತೀರ ಇತ್ತೀಚೆಗೆ.
ಮಸಾಲೆ ಉಪ್ಪಿಟ್ಟು ನಾನು ಚೆನ್ನಾಗಿ ಮಾಡ್ತೀನೋ ಇಲ್ವಾ? ಈಗ ಪ್ಲೈನ್ ಉಪ್ಪಿಟ್ಟು ಮಾಡಿಕೊಟ್ಟಿಲ್ಲ ನಿಂಗೆ.
ಬೇಡ.
ಆಮೇಲೆ ತೆಳು ಉಪ್ಪಿಟ್ಟು ಕೇಳ್ತಾಳೆ ಉಪ್ಪಿಟ್ಟಲ್ಲಿ, ಅದು ಸ್ವಲ್ಪ ಗಂಜಿ ಗಂಜಿ ಎಲ್ಲ ಈ ಕಡೆ ಮುದ್ದೆಗೆ ಮುದ್ದೆ ಎಲ್ಲ ಹಂಗಿರ್ಬೇಕು.
ಹ್ಞೂ ಹ್ಞೂ
ಹಂಗೆ ಮಾಡಿಕೊಟ್ರೆ ತಿಂತಾಳೆ, ಅದನ್ನು ಇಷ್ಟಪಟ್ಟು. ಸರಿ ತಿನ್ನು ಈಗ.
ಆ ಪುಳಿಯೋಗರೆ ಅದೇನು ಕಡಿಮೆ ಮಾಡ್ತಿದ್ವಾ?
ಪುಳಿಯೋಗರೆ ಇನ್ನೇನು ಮಾಡೋದು ತಿಂಡಿ? ಇನ್ನೇನು ಎಲ್ಲರ ಮನೇಲಿ ಇನ್ನೇನು ಮಾಡ್ತಾರೆ? ಪುಳಿಯೋಗರೆ, ಚಿತ್ರಾನ್ನ, ಉಪ್ಪಿಟ್ಟು, ಎಂಥದ್ದು ಇಡ್ಲಿ, ದೋಸೆ, ಮಸಾಲೆ ಮಸಾಲೆ ಉಪ್ಪಿಟ್ಟು. ಈಗ ಹಾಕೊಟ್ಟಿಲ್ವ ಮಸಾಲೆ ದೋಸೆ, ಪೂರಿ. ಒಬ್ರು ಪೂರಿ ಆಗಲ್ಲ ಆಯಿತಾ, ಒಬ್ರು ಪುಳಿಯೋಗರೆ ಆಗಲ್ಲ, ಒಬ್ರು ಉಪ್ಪಿಟ್ಟು ಆಗಲ್ಲ ನಮ್ಮ ಮನೇಲಿ. ನಾ ಇನ್ನೇನು ಮಾಡೋಣ ಹೇಳವ, ನೀನೇ ಹೇಳು. ಈಗ ನಿನ್ನ ಕಣ್ಣಂಗೆ ಎಲ್ಲರೂ ಎಲ್ಲರೂ ಒಂದೇ ಥರ ತಿಂತೀವಿ ಅಂತ ಹೇಳ್ಬಿಡು. ಮೂರು ಜನನು. ಒಬ್ಬರು ಪೂರಿ ಮಾಡಿದ್ರೆ ಅವಳು ತಿನ್ನಲ್ಲ ಆಯಿತಾ, ಉಪ್ಪಿಟ್ಟು ಮಾಡಿದ್ರೆ ಅವಳು ತಿನ್ನಲ್ಲ, ಪುಳಿಯೋಗರೆ ಮಾಡಿದ್ರೆ ಒಬ್ರು ತಿನ್ನಲ್ಲ, ಬಿಸಿಬೇಳೆಭಾತ್ ಮಾಡಿದ್ರೆ ಒಬ್ರು ತಿನ್ನಲ್ಲ. ಹಾಂ ಇನ್ನೇನು ಮಾಡೋಣ? ಈ ದೋಸೆ ಹಾಳೈತಲ್ವಾ, ಹೊಟ್ಟೆ ಉರಿತೈತೆ. ಇಷ್ಟೊಂದು ತುಪ್ಪ ಹಾಕಿ ನೋಡಿ, ಎಷ್ಟು ತುಪ್ಪ ಹಾಕಿದೆ ಗೊತ್ತಾ? ಎರಡು ಸ್ಪೂನು, ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕಿದ್ದಿದ್ದು. ಹೊಟ್ಟೆ ಉರಿತೈತೆ, ಎದೆ ಹೇಳ್ತಾನೆ ಇಲ್ಲ ಅದು. ಎಷ್ಟು ಟ್ರೈ ಮಾಡಿದ್ರು ಈ ರೇಂಜ್ಗೆ ಆಗುತ್ತೆ ಅಂತ ಯಾರಿಗೆ ಗೊತ್ತು. ಎರಡು ದೋಸೆ ತಿನ್ನೋಕೆ ಸುಸ್ತು, ಇನ್ನೇನು ಕೆಲಸ ಮಾಡ್ದವಾಗ್ತೀರ.
ಅಟ್ಲೀಸ್ಟ್ ಒಂದು ಮೂರಾರು ತಿನ್ಬಾರ್ದವ ನಿನ್ನ ಇದಕ್ಕೆ ವಯಸ್ಸಿಗೆ. ಹ್ಞೂ, ಯಾಕೆ ಯಾರು ತಿನ್ನಲ್ಲ? ನೀ ತಿನ್ನಲ್ಲ ಅಂತ ಎಲ್ಲರೂ ತಿಂತಾರೆ ಕಣಂತೆ. ಇದು ನನಗೆ. ಅಪ್ಪಿ, ಈ ದೋಸೆನೂ ಚೆನ್ನಾಗಿ ಬಂದೈತೆ ತಳವ, ಕ್ರಿಸ್ಪಿಯಾಗಿ. ಇದು ನನಗೆ, ಇನ್ನೊಂದು ಹಾಕೋತೀನಿ. ನನಗೆರಡು ಅಪ್ಪಿ. ಬೇಡ ಬೇಡ, ನನಗೂ ಮೂರು ತಿನ್ನೋಕ್ಕಾಗಲ್ಲ. ಮೊದಲು ತಿಂತಾಯಿದ್ದೆ, ಮೂ
ನನಗೆ ಬೈದ್ರಿ, ಈಗ ನೀವೇನ್ ಮಾಡ್ತಿದ್ದೀರಾ?
ಮೊದಲು ಮೂರು ತಿಂತಾಯಿದ್ದೆ ಅಪ್ಪಿ, ತಿನ್ನೋಕ್ಕಾಗಲ್ಲ. ಅದೇ ನಿನಗೇನಾಯ್ತೆ? ನಿಮ್ಮ ವಯಸ್ಸಿಗೆ ತಿನ್ನೋಕ್ಕೇನಾಯ್ತೆ? ನಮಗೇನೋ ಬಿಡು. ಸ್ಟವ್ ಆಫ್ ಮಾಡಿದೆ ಕಣಪ್ಪ. ನೋಡಿ, ಎರಡು ದೋಸೆ ನನಗೆ. ಕೆಳಗಡೆ ಚಟ್ನಿ ಇಟ್ಕೊಂಡಿದ್ದೀನಿ, ಇಟ್ಕೊಳವ, ಸಪೋರ್ಟ್ ಕೊಡು.
ಹೇಳಿ ಬಿಡಿ ಇರತ್ತೆ.
ಹ್ಞೂ, ಹಾಕಿ.
ಒಂದು ಸ್ಪೂನ್ ತರುತ್ತಾನೆ.
ಅಯ್ಯೋ ಹಾಕಮ್ಮ, ನಾವು ನಾವೇ ಅಲ್ವಾ. ಹ್ಞೂ, ಸಾಕು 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 ಸಾಕು. ಬಿಸಿ ಬಿಸಿ ಮಸಾಲೆ ದೋಸೆ ಚಟ್ನಿ.
ಬಳ್ಕೊಳ್ಳಿ ನೀವೇ.
ಸಾಕು, ಎಷ್ಟು ಬಳ್ಕೊಳ್ಳೋಣ ನೋಡಲಿ ನೋಡಲಿ. ತಿಂದ್ಬಿಟ್ಟು ಟೇಸ್ಟ್ ಹೇಳು. ಅವಳು ಹೇಳೋದು ತುಪ್ಪದ ದೋಸೆ ಹೇಳೋದು, ನಾನು ಬರೀ ಆಯಿಲ್ ಹಾಕ್ಕೊಂಡಿದ್ದೀನಿ.
ಎಣ್ಣೆ ದೋಸೆ.
ಎಣ್ಣೆ ಎಣ್ಣೆ
ನೋಡಿ, ಇನ್ನೆಷ್ಟು ಉಳಿತು ಪಲ್ಯ.
ಸಖತ್ತಾಯ್ತು. ಓಕೆ ಫ್ರೆಂಡ್ಸ್, ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.